Sudharani.
Sudharani ma'am is the brand ambassador for Parvathamma Rajkumar team. This is a blessing. I say it's a blessing. Sudharani ma'am, please ಬನ್ನಿ ಸ್ಟೇಜ್ ಮೇಲೆ ಪ್ಲೀಸ್. ಯಾಕಂದ್ರೆ ಕನ್ನಡ ಚಿತ್ರರಂಗಕ್ಕೆ ಕೊಡುಗೆಯಾಗಿ, ಕಾಣಿಕೆಯಾಗಿ ಇವತ್ತು ಅವರನ್ನ ಪರಿಚಯ ಮಾಡಿಕೊಟ್ಟಿದ್ದೆ ನಮ್ಮ ಪಾರ್ವತಮ್ಮ ರಾಜ್ಕುಮಾರ್ ಮೇಡಮ್ ಅವರು. ಅವರು ಇವತ್ತು ಆ ಟೀಮ್ಗೆ ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ದಾರೆ. Welcome ma'am, welcome. ಈಗಲೇ ಮಾತಾಡ್ತೀರಾ, ಆಮೇಲೆ ಮಾತಾಡ್ತೀರಾ? ಓಕೆ, ಸೊ ಹಾಗಾದ್ರೆ ನೆಕ್ಸ್ಟ್ ಟೀಮ್ನ ಬ್ರ್ಯಾಂಡ್ ಅಂಬಾಸಿಡರ್ ಯಾರು ಅಂತ ನೋಡೋಣ. ಲೀಲಾವತಿ ಅಮ್ಮ ಅವರ ಟೀಮ್ಗೆ ಬ್ರ್ಯಾಂಡ್ ಅಂಬಾಸಿಡರ್
ಅಂಬಿಕಾ.
ಅಂಬಿಕಾ ಮೇಡಮ್ ಅವರು. ಇವತ್ತು ಅವ್ರ ಶೂಟಿಂಗ್ ಇರೋದ್ರಿಂದ ಬರೋದಕ್ಕೆ ಆಗಿಲ್ಲ. ಖ್ಯಾತ ನಾಯಕ ನಟಿ ಅಂಬಿಕಾ ಮೇಡಮ್ ಕನ್ನಡ, ತಮಿಳು, ತೆಲುಗು ಸೇರಿದಂತೆ ಸಾಕಷ್ಟು ಸಿನಿಮಾಗಳಲ್ಲಿ ಅಭಿನಯಿಸಿದಂಥ ನಮ್ಮ ನೆಚ್ಚಿನ ಅಂಬಿಕಾ ಮೇಡಮ್ ಅವರು ಇದಕ್ಕೆ ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ದಾರೆ. Thank you so much sir. Ashwini ma'am, next.
Tara Anuradha. This is the next one.
Tara madam ಯಾವ ಟೀಮ್ಗೆ ಬ್ರ್ಯಾಂಡ್ ಅಂಬಾಸಿಡರ್ ಆಗ್ತಾ ಇದ್ದಾರೆ ಅನ್ನೋದೇ ಸಸ್ಪೆನ್ಸ್. ಯಾಕಂದರೆ ಅವರು ಈ SWCL family ಅವರು ಆನ್ಸರ್ ಏನಾದರೂ ಲೀಕ್ ಆಗಿರುತ್ತಾ ಅಂತ ನಾವು ಟೆಸ್ಟ್ ಮಾಡ್ತಾ ಇದ್ದೀವಿ. ನೋಡೋಣ. <laughs> ಮೇಡಮ್ ಡಾಲೋ ಡಾಲೋ. ಆಹಾ, ಅಭಿನಯ ಶಾರದೆ ಜಯಂತಿ ಅಮ್ಮ ತಂಡಕ್ಕೆ ತಾರಾ ಅಮ್ಮ ಅವರು ಬ್ರ್ಯಾಂಡ್ ಅಂಬಾಸಿಡರು. ಅವರ ಅಭಿನಯ ಶಾರದೆ ಆದರೆ ಇವರ ಅಭಿನಯ ಸರಸ್ವತಿ ಆಯ್ತಲ್ಲ. What a lovely coincidence. ಈಗ ನೆಕ್ಸ್ಟ್ ಹೆಸರು, ಫಸ್ಟ್ ಯಾವ ಟೀಮ್ ಅಂತ ಹಾಕಿ ಸರ್. ಹೌದು, ಆಹಾ, ಮಿನುಗುತಾರೆ ಕಲ್ಪನಾ ಮೇಡಮ್ ಅವರು.
ಪ್ರಿಯಾಂಕಾ ಉಪೇಂದ್ರ.
ಎಸ್, ನಮ್ಮ ಉಪ್ಪಿಯವರ ಪ್ರೀತಿ ಪ್ರಿಯಾಂಕಾ ಉಪೇಂದ್ರ ಮೇಡಮ್ ಬರಬೇಕಾಗಿತ್ತು, ಬರ್ತಾವ್ರೆ. ಅವ್ರು ಬಂದ್ಮೇಲೆ ನಾವು ಸ್ಟೇಜ್ ಮೇಲೆ ಕರಿತೀವಿ. ಅವರು ಮಿನುಗುತಾರೆ ಕಲ್ಪನಾ ಟೀಮ್ ಅವರ ಒಂದು ತಂಡಕ್ಕೆ ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ದಾರೆ. ಈಗ ನೆಕ್ಸ್ಟ್ ಹೆಸರು ಯಾವ ಟೀಮ್? ಮಂಜುಳಾ ಮೇಡಮ್ ಅವರ ಟೀಮ್ಗೆ ಯಾರು brand ambassador?
Obviously Anuprabha.
Manjula madam ಟೀಮ್ಗೆ ಬ್ರ್ಯಾಂಡ್ ಅಂಬಾಸಿಡರ್ ಆಗಿರೋದು ನಮ್ಮ ಸ್ಮೈಲಿಂಗ್ ಕ್ವೀನ್ ಅನು ಅವರು. ಸೊ ಇವರೆಲ್ಲ ನಮ್ಮ brand ambassadors. Of course Ambika ma'am ಅವರು ಹಾಗೂ ಪ್ರಿಯಾಂಕಾ ಉಪೇಂದ್ರ ಮ್ಯಾಮ್ ಅವರು ಬರ್ತಿದ್ದಾರೆ. ಅವರನ್ನು ಹೊರತುಪಡಿಸಿ ಇವತ್ತು ವೇದಿಕೆ ಮೇಲೆ ತಾರಮ್ಮ ಇದ್ದಾರೆ, ಸುಧಾರಾಣಿ ಮೇಡಮ್ ಇದ್ದಾರೆ, ಅನು ಅವರಿದ್ದಾರೆ.